ಬದನೆಕಾಯಿ ಹೋಗಿ ಬಂಗಾರ ಲಿಂಗಾಗಿ ಜಗ ಜಗಿಸುವ ಕಿರಣ.
ನಮಸ್ಕಾರ ನಮಸ್ಕಾರ ಮ್ಯಾಳಿಗಿರಿ.
ಏನಾಯ್ತ್ರಿಪ್ಪ?
ಏನ್ ಪದ ಹಾಡತ್ತೇರ್ರಿ?
ಏನ್ ಹಾಡಕತ್ತಾರ್ರಿ?
ಬದನೆಕಾಯಿ ತಗೊಂಡ್ ಬರ್ರಿ, ಲಿಂಗ ಮಾಡ್ತಾರ, ಬಂಗಾರ ಬಂಗಾರ ಲಿಂಗ ಮಾಡ್ತಾರ ಅವ್ರ ಬದನೆಕಾಯಿ.
ಬಂಗಾರ ಲಿಂಗ ಮಾಡ್ತಾರ್ರಿ.
ಹಾ.
ಶರಣರ ಕೂಡ ಸರಸವಾಡುತ್ತ ನಡೆದಾನ ಬಸವಣ್ಣ. ದಾಸಗವಿಟ್ಟು ಊಟ ಮಾಡಿಸಿ ಕೊಡತಿದ್ದ ದಕ್ಷಿಣ. ದಾಸಗವಿಟ್ಟು ಊಟ ಮಾಡಿಸಿ ಕೊಡತಿದ್ದ ದಕ್ಷಿಣ. ಬಸವಣ್ಣ ಕೊಡತಿದ್ದ ದಕ್ಷಿಣ. ಶರಣರ ಕೂಡ ಸರಸವನಾಡುತ್ತ ನಡೆದಾನ ಬಸವಣ್ಣ. ಶರಣರ ಕೂಡ ಸರಸವನಾಡ ನಡೆದಾನ ಬಸವಣ್ಣ. ದಾಸರ ಇಟ್ಟು ಊಟ ಮಾಡಿ ಕೊಡುತ್ತಿದ್ದ ದಕ್ಷಿಣ. ದಾಸರ ಇಟ್ಟು ಊಟ ಮಾಡಿಸಿ ಕೊಡುತ್ತಿದ್ದ ದಕ್ಷಿಣ. ಬಸವಣ್ಣ ಕೊಡುತ್ತಿದ್ದ ದಕ್ಷಿಣ. ಶರಣರ ಕೂಡ ಸರಸವಾಡುತ್ತ ನಡೆದಾನ ಬಸವಣ್ಣ. ಶರಣರ ಕೂಡ ಸರಸವಾಡುತ್ತ ನಡೆದಾನ ಬಸವಣ್ಣ. ದಾಸಗವಿಟ್ಟು ಊಟ ಮಾಡಿಸಿ ಕೊಡತಿದ್ದ ದಕ್ಷಿಣ. ದಾಸಗವಿಟ್ಟು ಊಟ ಮಾಡಿಸಿ ಕೊಡತಿದ್ದ ದಕ್ಷಿಣ. ಬಸವಣ್ಣ ಕೊಡತಿದ್ದ ದಕ್ಷಿಣ. ಶರಣರ ಕೂಡ ಸರಸವನಾಡುತ್ತ ನಡೆದಾನ ಬಸವಣ್ಣ. ಶರಣರ ಕೂಡ ಸರಸವನಾಡ ನಡೆದಾನ ಬಸವಣ್ಣ. ದಾಸರ ಇಟ್ಟು ಊಟ ಮಾಡಿ ಕೊಡುತ್ತಿದ್ದ ದಕ್ಷಿಣ. ದಾಸರ ಇಟ್ಟು ಊಟ ಮಾಡಿ ಕೊಡುತ್ತಿದ್ದ ದಕ್ಷಿಣ. ಬಸವಣ್ಣ ಕೊಡುತ್ತಿದ್ದ ದಕ್ಷಿಣ. ಕಲ್ಯಾಣದೊಳಗ ಲಿಂಗವಂತರನ್ನು ಮಾಡ್ಬೇಕು ನಿರ್ಮಾಣ. ಕಲ್ಯಾಣದೊಳಗ ಲಿಂಗವಂತರನ್ನು ಮಾಡ್ಬೇಕು ನಿರ್ಮಾಣ. ಎತ್ತ ನೋಡಿದರತ್ತ ಜೈನ ಮಾತದ ಮಂದಿ ತುಂಬದ ಪಠಾಣ. ಎತ್ತ ನೋಡಿದರತ್ತ ಜೈನ ಮಾತದ ಮಂದಿ ತುಂಬದ ಪಠಾಣ. ವೀರ ಶರ್ವ ಧರ್ಮ ಪ್ರಚಾರ ಮಾಡಲು ತೆಗೆದಾರೋ ಕಲ್ಪನಾ. ವೀರ ಶರ್ವನ ಪ್ರಚಾರ ಮಾಡಲು ತೆಗೆದಾರೋ ಕಲ್ಪನಾ. ಶರಣರ ಕೂಡ ಸರಸವನಾಡುತ್ತ ನಡೆದಾನ ಬಸವಣ್ಣ. ಶರಣರ ಕೂಡ ಸರಸವನ ನಡೆದಾನ ಬಸವಣ್ಣ. ದಾಸರ ಇಟ್ಟು ಊಟ ಮಾಡಿ ಕೊಡುತ್ತಿದ್ದ ದಕ್ಷಿಣ. ದಾಸರ ಇಟ್ಟು ಊಟ ಮಾಡಿ ಕೊಡುತ್ತಿದ್ದ ದಕ್ಷಿಣ, ಬಸವಣ್ಣ ಕೊಡುತ್ತಿದ್ದ ದಕ್ಷಿಣ. ದಾಸಗ ಮಣಿಯ ಬಾಗಿಲ ಕಬೋರ್ಡ ಬರದಿದ್ದ ಬಸವಣ್ಣ. ದಾಸಗ ಮಣಿಯ ಬಾಗಿಲ ಕಬೋರ್ಡ ಬರದಿದ್ದ ಬಸವಣ್ಣ. ಲಿಂಗಿಲ್ಲದವ್ರಿಗೆ ಊಟ ಇಲ್ಲದೆಂದು ಬರದಿತ್ತು ಪ್ರಕರಣ. ಲಿಂಗಿಲ್ಲದವ್ರಿಗೆ ಊಟ ಇಲ್ಲದೆಂದು ಬರದಿತ್ತು ಪ್ರಕರಣ. ಲಿಂಗ ಕಟ್ಟಿದವ್ರು ಎರಡು ಊಟ 4 ರೂಪಾಯಿ ದಕ್ಷಿಣ. ಲಿಂಗ ಕಟ್ಟಿದವ್ರು ಎರಡು ಊಟ 4 ರೂಪಾಯಿ ದಕ್ಷಿಣ. ಶರಣರ ಕೂಡ ಸರ್ಸವನಾಡುತ್ತ ನಡೆದಾನ ಬಸವಣ್ಣ. ಶರಣರ ಕೂಡ ಸರ್ಸವನ ನಡೆದಾನ ಬಸವಣ್ಣ. ದಾಸೋಗ ಇಟ್ಟು ಊಟ ಮಾಡಿ ಕೊಡುತ್ತಿದ್ದ ದಕ್ಷಿಣ. ದಾಸೋಗ ಇಟ್ಟು ಊಟ ಮಾಡಿ ಕೊಡುತ್ತಿದ್ದ ದಕ್ಷಿಣ. ಬಸವಣ್ಣ ಕೊಡುತ್ತಿದ್ದ ದಕ್ಷಿಣ. ಎತ್ತ ನೋಡಿದ್ರತ್ತ ಶಿವನಾಮ ಶಬ್ದ ಘೋಷಣ ಪ್ರಕರಣ. ಎತ್ತ ನೋಡಿದ್ರತ್ತ ಶಿವನಾಮ ಶಬ್ದ ಘೋಷಣ ಪ್ರಕರಣ. ಕಲ್ಯಾಣ ಪಟ್ಟಣದಾಗ 5 ಮಂದಿ ಕಳ್ಳರಿದ್ರು ವಾಡಿಯಾಗ ಅವ್ರ ಸ್ಥಾನ. ಕಲ್ಯಾಣ ಪಟ್ಟಣದಾಗ 5 ಮಂದಿ ಕಳ್ಳರಿದ್ರು ವಾಡಿಯಾಗ ಅವ್ರ ಸ್ಥಾನ. ಕೊಲೆ ಸುಲಿಗೆ ಮಾಡಿ ನಿತ್ಯ ಕಾಡತ್ತಿದ್ರು ಊರ ಜನರನ್ನ. ಕೊಲೆ ಸುಲಿಗೆ ಮಾಡಿ ನಿತ್ಯ ಕಾಡತ್ತಿದ್ರು ಊರ ಜನರನ್ನ. ಶರಣರ ಕೂಡ ಸರ್ಸವನಾಡುತ್ತ ನಡೆದಾನ ಬಸವಣ್ಣ. ಶರಣರ ಕೂಡ ಸರ್ಸವನ ನಡೆದಾನ ಬಸವಣ್ಣ. ದಾಸೋಗ ಇಟ್ಟು ಊಟ ಮಾಡಿ ಕೊಡುತ್ತಿದ್ದ ದಕ್ಷಿಣ. ದಾಸೋಗ ಇಟ್ಟು ಊಟ ಮಾಡಿ ಕೊಡುತ್ತಿದ್ದ ದಕ್ಷಿಣ. ಬಸವಣ್ಣ ಕೊಡುತ್ತಿದ್ದ ದಕ್ಷಿಣ. ಹೊಲ್ ಹೊಲ್
ಬರ್ಬೇಕ್ರ.
ಹೊಲ್ ಹೊಲ್ ಹೊಲ್. ಕಳ್ಳರಿಗೆ ಯಾವತ್ತು ಊಟ ಸಿಗಲಿಲ್ಲ, ತೆಗೆದರು ಹಂಚಿಕಿನ. ಕಳ್ಳರಿಗೆ ಯಾವತ್ತು ಊಟ ಸಿಗಲಿಲ್ಲ, ತೆಗೆದರು ಹಂಚಿಕಿನ. ಬದನೆಕಾಯಿ ಒಂದು ಅರಿವ್ಯಾಗ ಕಟ್ಟಿ ಲಿಂಗ ಮಾಡೋಣ. ಬದನೆಕಾಯಿ ಒಂದು ಅರಿವ್ಯಾಗ ಕಟ್ಟಿ ಲಿಂಗ ಮಾಡೋಣ. ಲಿಂಗವಂತರೆಂದು ಉಂಡು ಬರೋಣ ಎಂದು ಹೊಂಟಾರ ಜನ. ಲಿಂಗ ಮಂಚವನ್ನು ಉಂಡು ಬರೋಣ ಎಂದು ಹೊಂಟಾರ ಜನ. ಕಳ್ಳರ ಕೂಡ ಸರ್ಸವನಾಡುತ್ತ ನಡೆದಾನ ಬಸವಣ್ಣ. ಕಳ್ಳರ ಕೂಡ ಸರ್ಸವನಾಡು ನಡೆದಾನ ಬಸವಣ್ಣ. ದಾಸನ ಇಟ್ಟು ಊಟ ಮಾಡಿ ಕೊಡ್ತಿದ್ದ ದಕ್ಷಿಣ. ದಾಸನ ಇಟ್ಟು ಊಟ ಮಾಡಿ ಕೊಡ್ತಿದ್ದ ದಕ್ಷಿಣ. ಬಸವಣ್ಣ ಕೊಡ್ತಿದ್ದ ದಕ್ಷಿಣ. ದಾಸನ ಪಂಕ್ತಿಗ ಬಂದು ಕುಳಿತರ ನಡೆದಿತು ಚಮತ್ಕಾರನ. ದಾಸನ ಪಂಕ್ತಿಗ ಬಂದು ಕುಳಿತರ ನಡೆದಿತು ಚಮತ್ಕಾರನ. ಕಟ್ಟಿದ ಲಿಂಗ ಬಿಚ್ಚಿ ಪೂಜೆ ಮಾಡಿರೆಂದು ಹೇಳ್ಯಾನ ಬಸವಣ್ಣ. ಕಟ್ಟಿದ ಲಿಂಗ ಬಿಚ್ಚಿ ಪೂಜೆ ಮಾಡಿರೆಂದು ಹೇಳ್ಯಾನ ಬಸವಣ್ಣ. ಕಳ್ಳರು ತಮ್ಮಲ್ಲಿ ಗುಸು ಗುಸು ಮಾತಾಡ್ತಾರ, ಹೆಂಗ್ ಮಾಡುವುದು ಇನ್ನ. ಕಳ್ಳರು ತಮ್ಮಲ್ಲಿ ಗುಸು ಗುಸು ಮಾತಾಡ್ತಾರ, ಹೆಂಗ್ ಮಾಡುವುದು ಇನ್ನ. ಕಳ್ಳರು ಕೂಡ ಸರ್ಸವನಾಡುತ್ತ ನಡೆದಾನ ಬಸವಣ್ಣ. ಕಳ್ಳರು ಕೂಡ ಸರ್ಸವನಾಡುತ್ತ ನಡೆದಾನ ಬಸವಣ್ಣ. ದಾಸನ ಇಟ್ಟು ಊಟ ಮಾಡಿ ಕೊಡ್ತಿದ್ದ ದಕ್ಷಿಣ. ದಾಸನ ಇಟ್ಟು ಊಟ ಮಾಡಿ ಕೊಡ್ತಿದ್ದ ದಕ್ಷಿಣ. ಬಸವಣ್ಣ ಕೊಡ್ತಿದ್ದ ದಕ್ಷಿಣ. ಬಸವ ತತ್ವದ ನಂಬಿಕೆಯಿಂದ ಬಿಚ್ಚಾರ ರವಿಯನ. ಬಸವ ತತ್ವದ ನಂಬಿಕೆಯಿಂದ ಬಿಚ್ಚಾರ ರವಿಯನ. ಬದನೆಕಾಯಿ ಹೋಗಿ ಬಂಗಾರ ಲಿಂಗಾಗಿ ಜಗ ಜಗಿಸುವ ಕಿರಣ.
ಹೌದು.
ಬದನೆಕಾಯಿ ಹೋಗಿ ಬಂಗಾರ ಲಿಂಗಾಗಿ ಜಗ ಜಗಿಸುವ ಕಿರಣ.
ನಮಸ್ಕಾರ ನಮಸ್ಕಾರ ಮ್ಯಾಳಿಗಿರಿ.
ಏನಾಯ್ತ್ರಿಪ್ಪ?
ಏನ್ ಪದ ಹಾಡತ್ತೇರ್ರಿ?
ಏನ್ ಹಾಡಕತ್ತಾರ್ರಿ?
ಬದನೆಕಾಯಿ ತಗೊಳ್ಳ ಬರ್ರಿ ಲಿಂಗ ಮಾಡ್ತಾರ, ಬಂಗಾರ ಬಂಗಾರ ಲಿಂಗ ಮಾಡ್ತಾರ ಅವ್ರ ಬದನೆಕಾಯಿ.
ಬಂಗಾರ ಲಿಂಗ ಮಾಡ್ತಾರ್ರಿ.
ಹೌದ್,
ಬಂಗಾರ ಲಿಂಗ ಮಾಡ್ತಾರ. ಮಾಯ ಮಾಯ ಕಾವೇರಿ ಬಂದು ಬೀಳಾಕತ್ತೈತಿ.
ಅದ ಆ ನಮನೆ ಒಟ್ಟು ಬಸವಣ್ಣ ಹಂಗ ನಡ್ದೈತಿ ಒಟ್ಟರೀಗ.
ಅದಕ್ರೀ ಆ ಗುರುಗಳ, ಬದನೆಕಾಯಿ ಹೋಗಿ ಬಂಗಾರ ಲಿಂಗ ಆಗಬೇಕಾದ್ರೆ ಭಗವಂತನ ಮೇಲೆ ಬಹಳ ನಂಬಿಕೆ ಇಡಬೇಕು.
ಹೇಳ್ರಿಪ್ಪ. ಹೌದ್ರಲ್ಲ?
ಅದಕ್ಕ ಕಳ್ಳರು ಅವ್ರು ಏನಾರೇ ಮಾಡಿ ಊಟ ಮಾಡಿ ಹೋಗ್ಬೇಕು ಅಂತದ
ಹಾ ಹಾ, ಏನ್ ಮಾಡ್ರಿಪ್ಪ? ಬಸವಣ್ಣವ್ರ ಕಟ್ಟಾದ್ನೆ ಇರ್ತೈತ್ರಿ ಅಲ್ಲಿ. ಬಸವಣ್ಣವ್ರ ಕಟ್ಟಾದ್ನೆ ಲಿಂಗ ಯಾರ ಕೊಳ್ಳಾಗ ಅಂದಾಗ ಊಟ ಐತ್ಲೆ ತಗ ತೋರ್ಸ್ಲೇನ?
ಕಟ್ಟಂಗಿಟ್ಟ ಐತೇನ್ರಿ ನಿಮಗ? ಎಲ್ಲೈತಿ?
ಐತ್, ಒಳಗೈತೆ, ಒಳಗ ಅಂತ ಹಾ ಕೊಳ್ಳಾಗ ತೆಗಿಟ್ಟಿದ್ವಿ.
ಇಲ್ಲಿ ಒಳಗ ಕೊಳ್ಳಾಗಿಲ್ಲ. ಇಂಥ ಸ್ವಾಮಿಗಳು ಅದಿರಿ, ಅದಕ್ಕೆ ಹಿಂಗ ಆಗಕತ್ತದ.
ಏನ್ ಮಾಡೋದು ಎಲ್ಲ ಬಾಳ ಪಂಚಿ ಪಾಲ್ಸ್ಬೇಕಾಯ್ತಲ್ಲ ಅದನ್ನ ಹೇಳ್ರಿ.
ಅದು ಒಳಗಟ್ಟ ಹೊರಗಲಿಂಗಿಲ್ಲ.
ಹೌದ್ರಲ್ಲ?
ಅದಕ್ಕ ಕಳ್ಳರು ಪಂಚಿ ಒಳಗೆ ಹೋಗಿ ಕೂಡಿಕೊಳ್ಳ ಬಸವಣ್ಣವರು ನಿಯಮದ ಪ್ರಕಾರ ಕೊರಳೊಳಗೆ ಲಿಂಗ ಕಟ್ಟಬೇಕಾತು.
ಹಾ
ಲಿಂಗ ಇದ್ದಿದ್ದಿಲ್ಲ.
ಏನ್ ಮಾಡ್ರಿಪ್ಪ?
ಊಟ ಮಾಡೋ ಸಲುವಾಗಿ ಏನಾರೇ ಒಂದು ಹಂಚಿಕೆಯನ್ನು ಹಾಕಿಕೊಂಡು ಬದನೆಕಾಯಿ ಒಂದು ತೋಟದಿಂದ ಅದು ತುಡುಗು ಮಾಡಿ ಮತ್ತ
ಅದು ಮಂದಿ ತೊಳ್ದಂದ ಕರೀದ.
ತುಡುಗು ಮಾಡಿ ಬಂದು ಕೊಳ್ಳಾಗ ಕಟ್ಕೊಂಡ್ರು.
ಹೌದ್ರ?
ಕೊಳ್ಳಾಗ ಕಟ್ಟಿಕೊಂಡ್ರು ಸಹಿತ ಮತ್ತೆ ಕೊನೆಗೆ ಒಂದು ಕಷ್ಟದ ಪ್ರಸಂಗ ಬಂತು.
ಬಸವಣ್ಣ ಅವ್ರ ಏನಂತ ಹೇಳ್ತಾರೆ ಎಲ್ಲರಿಗಿರಿಪ್ಪ?
ಕಟ್ಟಿಟ್ಟ ಲಿಂಗವನ್ನು ಬಿಚ್ಚಿಟ್ಟು ಪೂಜೆ ಮಾಡಿಕೊಂಡು ಊಟ ಮಾಡ್ರಿ ಅಂತ ಹೇಳ್ತಾರೆ.
ಇವ್ರು ಹೊಟ್ಯಾಗ ಕಾರಕಸ ಎಲ್ಲ
ಅವಾಗ ಏನ್ ನೋಡ್ಬೇಕು, ಕೊಳ್ಳಾಗ ಬದನೆಕಾಯಿ ಐತಿ.
ಹೆಂಗ ಮಾಡೋದು?
ಹೌದು, ಅವಾಗ ಏನ್ ಮಾಡ್ತಾರ, ಬಸವ ತತ್ವದ ನಂಬಿಕೆಯಿಂದ ಕೊರಳೊಳಗಿನ ಲಿಂಗವನ್ನು ಬಿಚ್ಚಿಟ್ಟು ಬಿಚ್ಚಿಡಿದ್ರಾಗ ಕೊಳ್ಳಾನ ಬದನೆಕಾಯಿ ಹೋಗಿ ಬಂಗಾರ ಲಿಂಗ ಆಗಿದಪ್ಪ.
ಹೌದ್ರಲ್ಲ? ಬಸವಣ್ಣಪ್ಪ ಎಲ್ಲ ನೀನಪ್ಪ ಅಂದಾರ ಮತ್ತ.
ಅವ್ರ ಮೇಲೆ ನಂಬಿಕೆ ಇಟ್ರು.
ಹೌದ್ರಲ್ಲ?
ಬೇಕಾದ್ರೆ ತುಡುಗು ಮಾಡುವರೆ ಕೊನೆಗೆ ಬಂದ ಭಗವಂತನ ಮೇಲೆ ನಂಬಿಕೆ ಇಟ್ಟಾಗ ಬದನೆಕಾಯಿ ಬಂಗಾರ ಲಿಂಗ ಆಯ್ತು.
ಹೆಂಗತ್ರಿ?
ಹೌದ್ರಿ,
ನೀವೇನ್ ಮಾಡಂಗಿಲ್ಲ.
ನೀವು ಮಾಡಿಲ್ಲ ಅದಕ್ಕೆ ಹೇಳಿದ ಕೊಳಗೈತಿ ಕೊಳಗೈತಿ ತೆಗೆದು ತೋರ್ತಾರಲ್ಲಿ.
ಬಸವಣ್ಣ ಅವ್ರ ಮೇಲೆ ಎಲ್ಲಾರು ತಿರುಗಾಡೋದಂಗ ಕೊಟ್ಟ.
ಹೌದು, ಅದಕ್ಕೆ ಬಸವ ತತ್ವ ನಂಬಿಕೆಯಿಂದ ಬದನೆಕಾಯಿ ಹೋಗಿ ಬಂಗಾರ ಲಿಂಗ ಆಯ್ತು.
ಹೌದ್ರಲ್ಲ?
ಆ ಕಳ್ಳತನವನ್ನು ಬಿಟ್ಟು ಬಸವಣ್ಣವರ ಬೆನ್ನು ಹತ್ತುವಂಗಾಯ್ತು.
ಹೌದ್ರಲ್ಲ? ಆಯ್ತು ಕಲ್ಯಾಣದಾಗ.
ಬಸವಣ್ಣನ ಸೇವಾ ಮಾಡ್ಕೊತ ಹೋಗ್ಯಾರ ಹೊರತಾಗೆ.
ಹೌದ್ರಲ್ಲ?
ಅದಕ್ಕೊಂದು ಸ್ವಲ್ಪ ನಂಬಿಕೆ ಇಡ್ರಿ, ಗುರುಗಳಾಗಿ ಕೊಳ್ಳಾಗ ಲಿಂಗ ಕಟ್ಕೋರಿ.
ನೀಡುಂದ್ರ ನಂಬಿಕೆ ಏನ ಅದಾವ, ನಿಂಗ ಅದಾವ, ಮನ್ಯಾಗ ಅದಾವ ಎಲ್ಲಾವು.
ಅದಕ್ಕ ಈಗ ಸಣ್ಣಾಗಿ ಮಳೆ ಹತ್ತಾಕತಿ. ಅದಕ್ಕೆ ಮುಂದೆ ಏನ್ ಹೇಳ್ತಾರೆ ನೋಡಲಿಪ್ಪ.
ಹೌದು.
ಬಸವ ತತ್ವದ ನಂಬಿಕೆಯಿಂದ ಬಿಚ್ಚಾರ ರವಿಯನ. ಬಸವ ತತ್ವದ ನಂಬಿಕೆಯಿಂದ ಬಿಚ್ಚಾರ ರವಿಯನ. ಬದನೆಕಾಯಿ ಹೋಗಿ ಬಂಗಾರ ಲಿಂಗಾಗಿ ಜಗಜಗಿಸುವ ಕಿರಣ. ಬದನೆಕಾಯಿ ಹೋಗಿ ಬಂಗಾರ ಲಿಂಗಾಗಿ ಜಗಜಗಿಸುವ ಕಿರಣ. ಕಳ್ಳರು ತಮ್ಮಲ್ಲಿ ಮಾತನಾಡುತ್ತಾರೆ ಬಸವನಂತ ಕರುಣ. ಕಳ್ಳರು ತಮ್ಮಲ್ಲಿ ಮಾತನಾಡುತ್ತಾರೆ ಬಸವನಂತ ಕರುಣ. ಕಳ್ಳರ ಕೂಡ ನಾಡು ನಡಬಾದ ಬಸವಣ್ಣ. ಕಳ್ಳರ ಕೂಡ ನಾಡು ನಡಬಾದ ಬಸವಣ್ಣ. ದಾಸನ ಊಟದ ದಕ್ಷಿಣ ದಾಸನ ಕೊಡುತ್ತಿದ್ದ ದಕ್ಷಿಣ, ಬಸವಣ್ಣ ಕೊಡುತ್ತಿದ್ದ ದಕ್ಷಿಣ. ದೇಶದೊಳಗ ನಮ್ಮವ್ವ ಸುಳ್ಳ ಇಂಗ್ಲೇಶ್ವರ ಗ್ರಾಮ. ದೇಶದೊಳಗ ನಮ್ಮವ್ವ ಸುಳ್ಳ ಇಂಗ್ಲೇಶ್ವರ ಗ್ರಾಮ. ಕವಿಯ ಲಾಲ್ ಸಾವ ಕವಿ ಮಾಡಿ ಹೇಳನ ಬಲ್ಲಾರ್ಗೆ ಪರಿಪೂರ್ಣ. ಕವಿಯ ಲಾಲ್ ಸಾವ ಕವಿ ಮಾಡಿ ಹೇಳನ ಬಲ್ಲಾರ್ಗೆ ಪರಿಪೂರ್ಣ. ಕಾಯಕವೇ ಕೈಲಾಸವೆನ್ನುವ ಬಸವನ ತತ್ವವನ. ಕಾಯಕವೇ ಕೈಲಾಸವೆನ್ನುವ ಬಸವನ ತತ್ವವನ.